ನಮಸ್ಕಾರ ಸ್ನೇಹಿತರೆ, Nammane Ruchiಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು cheesy garlic bread ಮನೆಯಲ್ಲೇ ಸುಲಭವಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಇದು ತುಂಬ ಪಾಪ್ಯುಲರ್ ರೆಸಿಪಿ. ಇದು ಕ್ಯಾಫೆಗಳಲ್ಲೆಲ್ಲವೂ ಬೇರೆ ಸ್ಟೈಲಲ್ಲಿ ಕೊಡ್ತಾರೆ. ನಾವು ಮನೆಯಲ್ಲೇ ಸಿಂಪಲ್ಲಾಗಿ ಸುಲಭವಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಈಗಂತೂ ಬೇಸಿಗೆ ರಜೆ ನಡೀತಾ ಇದೆ. ಅದರಿಂದಾಗಿ ಮಕ್ಕಳು ಸಾಯಂಕಾಲದೊತ್ತು ಅಥವಾ ಬೆಳಗ್ಗೆ ತಿಂಡಿಗೆ ಏನಾದರೂ ಡಿಫ್ರೆಂಟ್ ಆಗಿರೋ ರೆಸಿಪಿಗಳನ್ನೇ ಕೇಳ್ತಾ ಇರ್ತಾರೆ. ಸದಾ ಒಂದೇ ರೀತಿಯಾಗಿರುವಂಥ ಕುರುಕುಲು ತಿಂಡಿಗಳನ್ನು ಕೊಡ್ತಾ ಇದ್ದರೆ ಅವ್ರಿಗೂ ತುಂಬ ಬೇಜಾರಾಗುತ್ತೆ. ಒಮ್ಮೆ ಈ ರೀತಿ ಚೀಸಿ ಆಗಿರುವಂಥ ಗಾರ್ಲಿಕ್ ಬ್ರೆಡ್ಡನ್ನು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ತಯಾರಿಸೋದು ಅಷ್ಟೇ ತುಂಬಾ ಸುಲಭ, ಎಲ್ಲರಿಗೂ ಇಷ್ಟ ಆಗುತ್ತೆ ಈ ರೆಸಿಪಿ. ನೀವು ಇದುವರೆಗೂ ಟ್ರೈ ಮಾಡಿಲ್ಲ ಅಂದರೆ ಒಂದು ಸಲ ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ನನ್ನ ವಿಡಿಯೋನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋನ ತಕ್ಷಣ ನೋಡೋದಕ್ಕೆ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Cheesy garlic bread ಹೇಗೆ ತಯಾರಿಸೋದು, ಏನೇನು ಸಾಮಗ್ರಿ ಬೇಕು ನೋಡ್ಕೊಳ್ಳೋಣ. ಮೊದಲು ಒಂದು ಬೌಲ್ಗೆ ಬೆಣ್ಣೆ ಹಾಕ್ಕೊಳ್ಳೋಣ. ನಾನಿಲ್ಲಿ 3 ದೊಡ್ಡ ಚಮಚ ಅಷ್ಟು ಸಾಫ್ಟ್ ಆಗಿರುವಂಥ, ಅಂದರೆ ರೂಮ್ ಟೆಂಪ್ರೇಚರ್ ಇರುವಂಥ ಬೆಣ್ಣೆನೇ ತಗೋತಾ ಇದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿನ ಇಲ್ಲ ತುರಿದು ಅಥವಾ ಸಣ್ಣದಾಗಿ ಹಚ್ಚಿಬಿಟ್ಟು ಹಾಕ್ಕೋಬೋದು. ನಾನು ಇಲ್ಲಿ ಸಣ್ಣದಾಗಿ ಹಚ್ಚಿಬಿಟ್ಟು ಹಾಕ್ಕೋತಾ ಇದ್ದೀನಿ. ಒಂದು ಪೂರ್ತಿ ಗಡ್ಡೆ ಬೆಳ್ಳುಳ್ಳಿನ ಸಣ್ಣದಾಗಿ ಹಚ್ಚಿ ಹಾಕ್ಕೊಂಡಿದ್ದೀನಿ ನಾನು. ಅದೇ ರೀತಿ 2 ದೊಡ್ಡ ಚಮಚ ಸಣ್ಣದಾಗಿ ಹಚ್ಚಿರುವಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಅರ್ಧ ಚಿಕ್ಕ ಚಮಚ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. 1 ದೊಡ್ಡ ಚಮಚ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ಳೋಣ. 1 ದೊಡ್ಡ ಚಮಚ ಆರಿಗ್ಯಾನೋ ಹಾಕ್ಕೊಳ್ಳೋಣ. ಅದೇ ರೀತಿ 1 ದೊಡ್ಡ ಚಮಚ ಪಿಜ್ಜಾ ಸೀಸ್ನಿಂಗ್ ಹಾಕ್ಕೊಳ್ಳೋಣ. ಪಿಜ್ಜಾ ಸೀಸ್ನಿಂಗು ಮಾರ್ಕೆಟಲ್ಲಿ ಸುಲಭವಾಗಿ ಸಿಗುತ್ತೆ, ಈ ರೀತಿ ಪ್ಯಾಕೆಟ್ಗಳಲ್ಲಿ ಬರುತ್ತೆ. ಇಷ್ಟೆಲ್ಲ ಸಾಮಗ್ರಿಗಳನ್ನು ಹಾಕ್ಕೊಂಡ್ಮೇಲೆ ಒಂದ್ಸಲ ಇದೆಲ್ಲವನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಎಲ್ಲ ಸಾಮಗ್ರಿನೂ ಬೆಣ್ಣೆ ಜೊತೆ ಚೆನ್ನಾಗಿ ಹೊಂದ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಕಲಿಸ್ಕೊಂಡ್ರೆ ಈ ರೆಸಿಪಿಗೆ ತುಂಬ ಮುಖ್ಯವಾಗಿ ಬೇಕಾಗಿರುವಂಥ ಗಾರ್ಲಿಕ್ ಬಟರು ತಯಾರಾಗಿರುತ್ತೆ. ನಾನಿಲ್ಲಿ ಅನ್ಸಾಲ್ಟೆಡ್ ಬಟರ್ ತೊಗೊಂಡಿರೋದ್ರಿಂದ ಅರ್ಧ ಚಿಕ್ಕ ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ. ಸಾಲ್ಟೆಡ್ ಬಟರ್ ತೊಗೊಂಡಿದ್ರೆ ಉಪ್ಪು ಹಾಕ್ಕೊಳ್ದೇನೆ ಹಾಗೆ ಮಾಡ್ಕೋಬೋದು. ಈಗ ನೋಡಿ, ಗಾರ್ಲಿಕ್ ಬಟರ್ ತಯಾರಾದಮೇಲೆ ಬ್ರೆಡ್ ಸ್ಲೈಸ್ಗೆ ಇದನ್ನು ಹಚ್ಕೊಳ್ಳೋಣ. ಈ ರೀತಿ 2 ಬ್ರೆಡ್ ಸ್ಲೈಸ್ ತೊಗೊಂಡು ಒಂದು ಬ್ರೆಡ್ ಸ್ಲೈಸ್ಗೆ ಬಟರ್ನ ಹಚ್ಕೊಳ್ಳೋಣ. ಮತ್ತು ಇನ್ನೊಂದು ಬ್ರೆಡ್ ಸ್ಲೈಸ್ಗೆ ಈ ರೀತಿ ಚೀಸ್ ಹಾಕ್ಕೊಳ್ಳೋಣ. ಚೀಸನ್ನ ಇಲ್ಲಿ ಮೊಜೆರಲ್ಲ ಚೀಸ್ ತೊಗೊಂಡಿದ್ದೀನಿ, ಅಮೂಲ್ದು ಮೊಜೆರಲ್ಲ ಚೀಸ್ನ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಚೀಸ್ ಇಷ್ಟನೋ ಅದ್ರ ಪ್ರಕಾರವಾಗಿ ಚೀಸನ್ನ ಹಾಕ್ಕೊಳ್ಳಿ. ಈಗ ಬೆಣ್ಣೆ ಹಚ್ಚಿರುವಂಥ ಬ್ರೆಡ್ ಸ್ಲೈಸನ್ನು ಇದ್ರ ಮೇಲೆ ಇಟ್ಕೊಳ್ಳೋಣ. ನಾನು ತೋರಿಸ್ತಾ ಇದ್ದೀನಲ್ಲ, ಈ ವಿಧಾನದಲ್ಲೇ ಇಟ್ಕೋಬೇಕು. ಅಂದರೆ ಬೆಣ್ಣೆ ಹಚ್ಚಿರೋ ಭಾಗ ಮೇಲೆ ಬರಬೇಕು, ಚೀಸ್ನ ಸ್ಟಫಿಂಗ್ ರೀತಿ ನಾವು ಹಾಕ್ಕೋಬೇಕು. ಇದೇ ರೀತಿ ಇನ್ನಷ್ಟು ಬ್ರೆಡ್ ಸ್ಲೈಸ್ಗಳನ್ನ, ಇನ್ನಷ್ಟು ಬ್ರೆಡ್ಡನ್ನು ಈ ರೀತಿ ಚೀಸು ಮತ್ತು ಬಟರಲ್ಲಿ ಸ್ಟಫ್ ಮಾಡಿ ರೆಡಿ ಮಾಡ್ಕೊಳ್ಳೋಣ. ಒಂದ್ಸಲ ಸ್ವಲ್ಪ ಬ್ರೆಡ್ಡನ್ನು ರೆಡಿ ಮಾಡ್ಕೊಂಡ್ಮೇಲೆ ಇದನ್ನು ಒಂದು ತವಾ ಮೇಲೆ ಇಟ್ಕೊಂಡು ಬೇಯಿಸ್ಕೊಳ್ಳೋಣ. ಈ ರೀತಿ ಒಂದು ಬಿಸಿ ತವಾ ಮೇಲೆ ಇಟ್ಕೊಂಡು ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಇದೊಂದು ಸ್ವಲ್ಪ ಚೀಸ್ ಒಂಚೂರು ಕರಗುತ್ತಾ ಇದ್ದಂಗೆ, ಚೀಸ್ ಕರ್ಗದ್ ಗೊತ್ತಾಗುತ್ತೆ ನಿಮಗೆ. 2 ಬ್ರೆಡ್ ಸ್ಲೈಸು ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ, ಆಗ ಚೀಸ್ ಸ್ವಲ್ಪ ಕರಗಿದೆ ಅಂತ ಅರ್ಥ.
ಆಗ ಈ ರೀತಿ ಹಗೂರ ಕೈನಲ್ಲಿ ಪ್ರೆಸ್ ಮಾಡಿಕೊಂಡು ಇದನ್ನು ಹುಷಾರಾಗಿ ತಿರುವು ಹಾಕ್ಕೊಳ್ಳೋಣ. ಚೀಸು ಕರ್ಗಿ ಒಂದಕ್ಕೊಂದು ಬ್ರೆಡ್ ಸ್ಲೈಸ್ ಅಂಟ್ಕೊಂಡಿಲ್ಲ ಅಂದರೆ ಚೀಸು ಹೊರಗಡೆ ಬಂದ್ಬಿಡುತ್ತೆ. ಅದರಿಂದಾಗಿ ಅದು ಸ್ವಲ್ಪ ಕರ್ಗೋವರೆಗೂ ವೆಯ್ಟ್ ಮಾಡಿಕೊಂಡು ತಿರುವು ಹಾಕ್ಕೊಳ್ಳಿ. ತಿರುವು ಹಾಕಿದ್ಮೇಲೆ ಇನ್ನೊಂದು ಸೈಡನ್ನು ನಾವು ತಯಾರಿಸ್ಕೊಂಡಿದ್ವಲ್ಲ ಗಾರ್ಲಿಕ್ ಬಟರು, ಆ ಗಾರ್ಲಿಕ್ ಬಟರ್ನ ಹಾಕ್ಕೊಂಡು ಮತ್ತೆ ತಿರುವು ಹಾಕ್ಕೊಳ್ಳೋಣ. ತಿರುವು ಹಾಕ್ಕೊಂಡು ಮತ್ತೆ ಲೋ ಫ್ಲೇಮಲ್ಲೇ ಇನ್ನೊಂದು ಕೆಲವು ಸೆಕೆಂಡ್ ಮಾತ್ರ ಬೇಯಿಸ್ಕೊಳ್ಳೋಣ. ಕೆಲವು ಸೆಕೆಂಡ್ ಬೇಯಿಸ್ಕೊಂಡ್ಮೇಲೆ ಮತ್ತೆ ತಿರುವು ಹಾಕ್ಕೊಂಡು ಇನ್ನೊಂದು ಕಡೆನೂ ಚೆನ್ನಾಗಿ ಕೆಂಪಾಗೋ ರೀತಿ ಬೇಯಿಸ್ಕೊಳ್ಳೋಣ. ಈ ರೀತಿ ತಿರುವು ಹಾಕ್ಕೊಳ್ತಾ ಎರಡು ಕಡೆನೂ ಚೆನ್ನಾಗಿ ಕೆಂಪಾಗೋ ರೀತಿ ಬೇಯಿಸ್ಕೊಂಡ್ರೆ ಚೀಸಿ ಗಾರ್ಲಿಕ್ ಬ್ರೆಡ್ ಟೋಸ್ಟು ತಯಾರಾಗಿರುತ್ತೆ. ಇದನ್ನು ಬಿಸಿ ಹಂಚಿಂದ ತೆಗೆದು ಬಿಸಿಯಾಗೆ ಸರ್ವ್ ಮಾಡಿ. ತುಂಬ ತಣ್ಣಗಾಗೋದ್ರೆ ಅಂತ ಟೇಸ್ಟ್ ಅನ್ಸೋದಿಲ್ಲ. ಸ್ವಲ್ಪ ಬಿಸಿ ಇದ್ದಾಗಲೇ ಇದು ಸರ್ವ್ ಮಾಡಿದ್ರೇ ಚೆನ್ನಾಗಿರುತ್ತೆ. ಇದೇ ರೀತಿಯೇ ಉಳಿದಿರುವಂಥ ಬ್ರೆಡ್ಡಲ್ಲಿ ನಾವು ತಯಾರಿಸ್ಕೊಂಡಿರುವಂಥ ಗಾರ್ಲಿಕ್ ಬಟರಲ್ಲಿ ನಿಮಗೆ ಬೇಕಾಗಿರೋಷ್ಟು ಚೀಸ್ ಗಾರ್ಲಿಕ್ ಬ್ರೆಡ್ಡನ್ನು ತಯಾರಿಸ್ಕೊಳ್ಳೋದು. ಈ ಬಟರ್ ಏನಾದರೂ ತಯಾರಿಸಿರೋದು ಉಳಿದ್ಬಿಟ್ರೆ ಇದನ್ನೊಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಫ್ರೀಝರಲ್ಲಿ ಇಟ್ಕೋಬೋದು. ಇದನ್ನ ಒಂದು 4-5 ದಿನ ಇಟ್ಬಿಟ್ಟು ಉಪಯೋಗಿಸ್ಕೋಬೋದು, ಏನೂ ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಇದೇ ರೀತಿಯೇ ಇದೇ ರೆಸಿಪಿನೇ ಫಾಲೋ ಮಾಡಿ ನೀವು ಒಂದ್ಸಲ ಚೀಸ್ ಗಾರ್ಲಿಕ್ ಬ್ರೆಡ್ ಟೋಸ್ಟ್ ತಯಾರಿಸಿ ನೀವು ಹೇಗನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಈ ರೀತಿ ಬಿಸಿ ಇದ್ದಾಗಲೇ ಇದನ್ನು ಕಟ್ ಮಾಡಿಬಿಟ್ಟು ಸರ್ವ್ ಮಾಡೋದು. ಕಟ್ ಮಾಡಿದ್ರೆ ಇದು ನೋಡಿ ಈ ರೀತಿ, ಇದನ್ನೇ ಚೀಸ್ ಪುಲ್ ಅಂತ ಹೇಳೋದು. ಈ ರೀತಿ ಚೀಸಿಯಾಗಿರುತ್ತೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಇದೊಂದು ಒಳ್ಳೆ ಪಾರ್ಟಿ ಅಪಿಟೈಸರು ಸಹ ಆಗುತ್ತೆ. ಮನೇಲಿ ಏನಾದರೂ ಸಣ್ಣ ಪುಟ್ಟ ಪಾರ್ಟಿ ಇದ್ದರೆ, ಸಣ್ಣ ಪುಟ್ಟ ಗೆಟ್ ಟುಗೆದರ್ ಇದ್ದರೆ ಈ ರೀತಿ ಚಿಕ್ಕ ಮಕ್ಕಳಿಗೆ ಮಾಡಿಕೊಡ್ಬೋದು. ಚಿಕ್ಕ ಮಕ್ಕಳೇನೋ ದೊಡ್ಡವರು ಸಹ ತುಂಬ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಇದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಈಗಾಗಲೇ ಸಾಕಷ್ಟು ಪಾರ್ಟಿ ಅಪಿಟೈಸರ್ ರೆಸಿಪಿಗಳನ್ನು ಶೇರ್ ಮಾಡಿದ್ದೀನಿ. ನೂಡಲ್ಸ್ ಆಗಿರ್ಬೋದು, ಪಾಸ್ತಾ ಆಗಿರ್ಬೋದು, ಇಂಥ ರೆಸಿಪಿಗಳನ್ನು ಶೇರ್ ಮಾಡಿದ್ದೀನಿ. ಆ ರೆಸಿಪಿಗಳ ಪ್ಲೇಲಿಸ್ಟು ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ. ನಿಮ್ಗೆ ಇಷ್ಟವಾದದ್ದನ್ನು ನೋಡಿ ಟ್ರೈ ಮಾಡಿ. ಹೇಗನ್ನಿಸ್ತು, ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ನನ್ನ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಮುಂದಿನ ರೆಸಿಪಿಗಳಲ್ಲಿ ಭೇಟಿಯಾಗೋಣ. ನಮಸ್ಕಾರ.